ಕೇಶವ್ ಸರ್ಗೆ ಹೋಗೋಣ. ಕೇಶವ್ ಸರ್, ಅನುದಾನ ಕದನದಲ್ಲಿ ಸಮಸ್ಯೆ ಆಗಿದೆ ಹೌದಾ? ಹಂಚಿಕೆಯಲ್ಲಿ ತೊಂದರೆ ಆಗಿದೆ ಹೌದಾ? My one point question to you probably, ಹೌದಾ ಇಲ್ವಾ ಸರ್ ನಿಮ್ಮ ಪ್ರಕಾರ?
It is
ಅಥವಾ ಇದು ಅಷ್ಟು ಸುಲಭವಾಗಿ ಹೇಳಕ್ಕಾಗದೇ ಇರೋ ವಿಷಯನ?
ಅಲ್ಲ, ನಾನು ಫಸ್ಟ್ ಉತ್ತರ ಹೇಳ್ಬಿಡ್ತೀನಿ, ಆಮೇಲೆ ಹೌದೋ ಇಲ್ವೋ ಅಂತ ಪ್ರೇಕ್ಷಕರು.
ಓಕೆ, ಪ್ಲೀಸ್ ದಯಮಾಡಿ ಬನ್ನಿ.
ಈಗ ಓವರ್ ಆಲ್ ಫಂಡ್ಸ್ ಎಷ್ಟು ಬಂದಿದೆ ಕರ್ನಾಟಕಕ್ಕೆ ಯು ಪಿ ಎ ಗವರ್ಮೆಂಟಲ್ಲಿ, ಬಿ ಜೆ ಪಿ ಗವರ್ಮೆಂಟಲ್ಲಿ, ಎನ್ ಡಿ ಎ ಗವರ್ಮೆಂಟಲ್ಲಿ ಅಂತ ನಾನು ಮಾತಾಡಲ್ಲ, because ಆಗಲೇ ಅದನ್ನು ಕವರ್ ಮಾಡಿದ್ದಾರೆ. ಆದರೆ ಫೈನಾನ್ಸ್ ಕಮಿಷನನ್ನು ನನ್ನ ಸ್ನೇಹಿತರು ಭಟ್ರು ಬಿಟ್ಟು ಶುರು ಮಾಡಿ ನನಗೆ ಕೊಟ್ಟಿದ್ದಾರೆ.
ಓಕೆ,
ಈಗ ಫೈನಾನ್ಸ್ ಕಮಿಷನ್ನು ಯಾವಾಗಲೂ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಡೈರೆಕ್ಟಾಗಿ ಅಪಾಯಿಂಟ್ ಮಾಡ್ತಾರೆ.
ಹೌದು.
ಆ ರೆಕಮೆಂಡೇಷನ್ಸ್ದು ಪ್ರೆಸಿಡೆಂಟ್ಗೆ ಕೊಡ್ತಾರೆ. ಅದು ಫೈವ್ ಇಯರ್ಸ್ಗೆ ಒನ್ಸ್ ಆಗುತ್ತೆ.
ಓಕೆ,
ಈ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ಗೂ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ಗೂ ಬೇಸಿಕಲಿ ಇದು ಏನಾಗಿದೆ ಅಂದರೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆಯಾ ಇಲ್ವಾ ಅಂತ ನೇರವಾದ ಪ್ರಶ್ನೆ ಬಂದರೆ ಇದನ್ನು ಯಾವ ಭಾಗದಿಂದ ನೋಡ್ತಾ ಇದ್ದೀವಿ ಅಂತ.
ಹ್ಞೂ
ನೀವು ಫೈನಾನ್ಸ್ ಕಮಿಷನ್ ಅಲೊಕೇಶನಿಂದ ನೋಡ್ತಾ ಇದ್ದರೆ ಆಗಿದೆ. Let me be very straight. Finance commission recommendations ಕರ್ನಾಟಕಕ್ಕೆ ಅನ್ಯಾಯ ಆಗಿದೆಯಾ? ಆಗಿದೆ.
ಓಕೆ,
ಓವರ್ ಆಲ್ ಅಲೊಕೇಶನ್ಸಿಂದ ನಿಮಗೆ ರೋಡ್ಸ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ, ಯೋಜನೆಗೆ ದುಡ್ಡು ಬಂದಿದೆಯಾ ಅಂದರೆ ಅದಕ್ಕೆ ಮೊದಲಿಗಿಂತ ಜಾಸ್ತಿ ಬಂದಿದೆ.
ಬೇರೆ ಬೇರೆ ಯೋಜನೆಗಳಿಗೆ ಕರೆಕ್ಟ್.
ಇವಾಗ ನಾನು ಎಕ್ಸ್ಕ್ಲೂಸಿವ್ ಆಗಿ ಫೋರ್ಟೀನ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ದನ್ನು ಹೇಳ್ತೇನೆ, ಯಾಕೆ ಅದರಿಂದ ತೊಂದರೆ ಆಯಿತು ಅಂತಲೂ ಹೇಳ್ತೇನೆ.
Please.
Four point seven one three percent fourteenth finance commission ನಮಗೆ ಅಲೋಕೇಟ್ ಮಾಡಿರುತ್ತೆ.
ಹೌದು,
ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಏನು ಮಾಡುತ್ತೆ, three point six seven four allocate ಮಾಡುತ್ತೆ.
ಕರೆಕ್ಟ್.
ಅಂದರೆ it is around one point zero zero six.
Minus one one point one point six six yeah
ಇಷ್ಟು ಡಿಫ್ರೆನ್ಸ್ ಬರುತ್ತೆ. ಇಷ್ಟು ಡಿಫ್ರೆನ್ಸ್ ಬಂದಿದ್ದರಿಂದ ಏನಾಗುತ್ತೆ, ಓವರ್ the five years ನಮಗೆ ಅರೌಂಡ್ ಸಿಕ್ಸ್ಟಿ ತೌಸಂಡ್ ಕ್ರೋರ್ಸ್ ನಷ್ಟ ಆಗುತ್ತೆ.
ನಷ್ಟ ಆಗುತ್ತೆ.
that is for fourteen and fifteen sorry for fourteen commission
Sixty two thousand crores
ಹಾಂ, entire five years,
fourteen ಅದೇ
Twenty ಇಲ್ಲ ಇಲ್ಲ ಹದಿನೈದು twenty one to twenty six ಹೌದು
yeah five years fifteen finance commission ಐದು ವರ್ಷಕ್ಕೆ.
Twenty one to twenty six
ಇದಕ್ಕೆ ಏನು ಕಾರಣ?
ಅರ್ವ if I can be precise, sixty two thousand crores.
Okay,
exactly exactly
Am I correct? Am I correct?
Yes,
absolutely.
Okay, please ಹೇಳಿ.
ಓಕೆ.
ಓಕೆ,
ಈಗ ಯಾಕೆ ಈ ಥರ ಆಗತ್ತೆ ಅಂತ ನಾನು ನಿಮ್ಗೆ ಹೇಳ್ತೇನೆ, ಯಾಕೆ ಕರ್ನಾಟಕ ಇದರಲ್ಲಿ ಏಟ್ ತಿಂತು ಅಂತ. ಮುಖ್ಯವಾಗಿ ಟೂ ತೌಸಂಡ್ ಲೆವೆನ್ ಸೆನ್ಸಸ್ನ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಪೂರ್ತಿಯಾಗಿ ತಗೊಂಡಿದ್ದರಿಂದ, ಮೊದಲೆಲ್ಲ ನಾವು ನೈನ್ಟೀನ್ ಸೆವೆಂಟಿ ಒನ್ ಸೆನ್ಸಸ್ ತಗೋತಾ ಇದ್ವಿ. ಈಗ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಏನು ಮಾಡಿದ್ರು, ಎರಡಕ್ಕೂ ಪರ್ಸೆಂಟೇಜ್ ಕೊಟ್ಟರು. ಸೆವೆಂಟೀನ್ ಪಾಯಿಂಟ್ ಫೈವ್ ಪರ್ಸೆಂಟ್ನ ನೈನ್ಟೀನ್ ಸೆವೆಂಟಿ ಒನ್ ಪಾಪ್ಯುಲೇಷನ್ಗೆ ಕೊಡ್ತು, ಟೂ ತೌಸಂಡ್ ಲೆವೆನ್ಗೆ ಟೆನ್ ಪರ್ಸೆಂಟ್ ವೆಯ್ಟೇಜ್ ಕೊಡ್ತು. ಹಿಂಗೆ ಕೊಟ್ಟಿದ್ರಿಂದ ಕರ್ನಾಟಕಕ್ಕೆ ಗೈನ್ ಆಯಿತು. ತರ್ಟೀನ್ ಫೈನಾನ್ಸ್ ಕಮಿಷನ್ಗೆ ಹೋಲಿಸಿದ್ರೆ ಫೋರ್ಟೀನ್ ಕಮಿಷನಲ್ಲಿ ನಾವು ಗೈನ್ ಆದ್ವಿ ಟೂ ತೌಸಂಡ್ ಲೆವೆನ್ ತೊಗೊಂಡ್ರೇನು. ಆದರೆ two thousand fifteen finance commission ಏನು ಮಾಡ್ತಂದ್ರೆ, ಇಲ್ಲ ನಾವು ಟೂ ತೌಸಂಡ್ ಲೆವೆನ್ ಸೆನ್ಸಸ್ ನಮಗೆ ಮ್ಯಾಂಡೇಟ್ ಮಾಡಿದ್ದಾರೆ, ಟಿ ಓ ಆರ್ ಅಲ್ಲಿ ಕೊಟ್ಟಿದ್ದಾರೆ, ಹಾಗಾಗಿ ನಾವು ಅದನ್ನು ಮಾತ್ರ ತಗೋತೀವಿ ಅಂತ.
ಎರಡು ಸಾವಿರದ ಹದಿನೇಳರಿಂದ
ಹಾಂ,
ಹನ್ನೊಂದು
ಅಲ್ಲ, ಹನ್ನೊಂದರ ಸೆನ್ಸಸ್ ತಗೊಳ್ತು, ಬಟ್ ಹದಿನೇಳನೇ ಇಸ್ವಿಯಿಂದ ಅಂತ ನಾನು ಹೇಳ್ತಾ ಇದ್ದೀನಿ.
ಹನ್ನೊಂದರ ಸೆನ್ಸಸ್. ಹಾಂ, ಈಗ ಅದರಿಂದ ಏನಾಗುತ್ತೆ ಅಂದರೆ, ಒಂದು ಸದರ್ನ್ ಸ್ಟೇಟ್ಸ್ ರಿಲೇಟಿವ್ಲಿ ನಾರ್ತನ್ ಸ್ಟೇಟ್ಸ್ಗೆ ಹೋಲಿಸಿದ್ರೆ ನಾವು ಪಾಪ್ಯುಲೇಷನ್ನ ಬೆಟರ್ ಆಗಿ ಕಂಟ್ರೋಲ್ ಮಾಡಿದ್ದೀವಿ. ನಮ್ಮಲ್ಲಿ ಎಷ್ಟೋ ಸರಿ ನಿಮಗೆ ಝೀರೋ ಗ್ರೋತ್ ರೇಟ್ ಸಿಕ್ಬೋದು ಕೆಲವು ಕಡೆ ಪಾಪ್ಯುಲೇಷನಲ್ಲಿ ಇನ್ನೊಂದು ಸ್ವಲ್ಪ ದಿನದಲ್ಲೇ.
ಸೊ ಅದರಿಂದ ಆಟೋಮ್ಯಾಟಿಕ್ ಆಗಿ ಕಡಿಮೆ ಆಗುತ್ತೆ ದುಡ್ಡು.
ಹ್ಞೂ ಹ್ಞೂ
ಇನ್ನೊಂದು ಮೇಜರ್ ಹೊಡೆತ ಎಲ್ಲಿ ಬೀಳುತ್ತೆ ಅಂದರೆ ಈ ಇನ್ಕಮ್ ಡಿಸ್ಟೆನ್ಸ್ ಅಂತ ಒಂದಿದೆ.
ಓಕೆ.
ಅದರಲ್ಲಿ almost forty seven percent weightage ಇದೆ, forty nine percent to be very precise, ಅದಕ್ಕೆ ವೇಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಇನ್ಕಮ್ ಡಿಸ್ಟೆನ್ಸ್ ಅಂದರೆ ಏನು ಅಂದರೆ, ನಮ್ಮ ರಾಜ್ಯ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟಿದೆ ಅಂತ ಇಟ್ಕೊಳ್ಳಿ.
ಓಕೆ.
ನಮ್ಮ ರಾಜ್ಯದ ಪರ್ ಕ್ಯಾಪಿಟಲ್ ಇನ್ಕಮ್ ಮೂರು ಪಾಯಿಂಟ್ ಎರಡು ಲಕ್ಷ ಇದೆ,
ರೈಟ್.
ಮೂರು ಲಕ್ಷ ಇಪ್ಪತ್ತು ಸಾವಿರ. ಸೊ ಆವ್ರೇಜ್ ನನ್ನ ಸ್ಟೇಟಿಂದ ಬಿಹಾರ್, ಇವಾಗ ಬಿಹಾರ್ನ ಅಳೆಯುವಾಗ ಬಿಹಾರ್ ನನ್ನ ರಾಜ್ಯದಿಂದ ಬಿಹಾರ್ಗೆ ಹೋಲಿಸಿದ್ರೆ ನನ್ನ ರಾಜ್ಯ ಎಲ್ಲಿದೆ ಅಂತ. ಸೊ ಬಿಹಾರ್ ಅವಾಗ ಆಟೋಮ್ಯಾಟಿಕ್ಕಾಗಿ ಕೆಳಗಡೆ ಇರುತ್ತೆ. ಈಗ ನ್ಯಾಷನಲ್ ಆವ್ರೇಜೇ ನಿಮಗೆ one lakh sixty seven thousand ಏನೋ ಇದೆ, one lakh seventy two thousand ಇದೆ per capita income, one lakh seventy two thousand ಇದೆ.
Per capita ಕರೆಕ್ಟ್.
ಸೊ ಹಾಗಾದಾಗ ಏನಾಗುತ್ತೆ, ಬೆಟರ್ ಆಫ್ ಸ್ಟೇಟ್ ಆದ್ದರಿಂದ ಕರ್ನಾಟಕಕ್ಕೆ ನ್ಯಾಚುರಲ್ ಆಗಿ ಅಲೊಕೇಶನ್ ನಿಮಗೆ ವೆಯ್ಟೇಜಲ್ಲಿ ಇರೋದ್ರಿಂದ ಕಡಿಮೆ ಬರುತ್ತೆ.
ಹ್ಞೂ ಹ್ಞೂ
ಇನ್ನು ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಫಾರೆಸ್ಟ್ ಕವರ್ ಅಂತ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಏನು ಮಾಡ್ತಾರೆ, ಇಲ್ಲ ನಾವು ಫಾರೆಸ್ಟ್ ಆ್ಯಂಡ್ ಎಕಾಲಜಿ ಅಂತ ತಗೊಳ್ತೀವಿ ಅಂತ. ಎಕಾಲಜಿ ಬಂದಾಗ ನಿಮಗೆ ಏರ್ ಪೊಲ್ಯೂಷನ್ನು, ಈ ಕ್ಲೈಮ್ ಫಾರೆಸ್ಟ್ ಬಂದಾಗ ಓವರ್ ಆಲ್ ಅದು ಡೆನ್ಸ್ ಫಾರೆಸ್ಟ್ನೇ ತಗೊಳ್ತಾರೆ. ಈ ಡೆನ್ಸ್ ಫಾರೆಸ್ಟ್ ಇಂಡಿಯಾದಲ್ಲಿರೋದು ಮೇಜರಾಗಿ ಐದು ಸ್ಟೇಟಲ್ಲಿ ಮಾತ್ರ ಜಾಸ್ತಿ ಇರೋದು, ಆಲ್ಮೋಸ್ಟ್ ಮೆಜಾರಿಟಿ ಅಲ್ಲೇ ಇದೆ.
ಓಕೆ.
ಈ ಅರುಣಾಚಲ್ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ, ಒಡಿಶಾ.
ರೈಟ್.
ಸೊ ಅಲ್ಲಿ ನಮ್ಗೆ ಏಟಾಗುತ್ತೆ, ಬರೀ ಓವರಾಲ್ ಫಾರೆಸ್ಟ್ ಕವರ್ ತೊಗೊಂಡಿದ್ದಿದ್ರೆ ಇಪ್ಪತ್ತು ಪರ್ಸೆಂಟ್ ನಮ್ಮಲ್ಲಿ ಫಾರೆಸ್ಟ್ ಕವರ್ ಇತ್ತು, ಒಂದಷ್ಟು ಹಣ ಬಂದಿರ್ತಾ ಇತ್ತು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಇದನ್ನು ನಾವು ಚರ್ಚೆ ಮಾಡಿದ್ದೀವಿ, ನಾವು ಇದ್ವಿ, ಭಟ್ರು ಇದ್ದರು, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಬಂದಾಗ ಇದೆಲ್ಲ ಚರ್ಚೆ ಆಗಿದೆ, ಆಗಲಿಲ್ಲ ಅಂತಲ್ಲ.
ಓಕೆ.
ಅದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಇಲ್ಲ ಡೆಮೋಗ್ರಫಿಕ್ ಪರ್ಫಾರ್ಮೆನ್ಸ್ ಅಂತ ತೊಗೊಳ್ತೀವಿ, ಇದರಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತಾರೆ ಅವ್ರಿಗೆ ನಾವು ವೇಟೇಜ್ ಕೊಡ್ತೀವಿ ಅಂತ ಹನ್ನೆರಡುವರೆ ಪರ್ಸೆಂಟ್ ವೇಟೇಜ್ ಕೊಟ್ಟರು.
ಹ್ಞೂ ಸರಿ.
ಬಟ್ ಇದು ನಲ್ಲಿಫೈ ಆಗೋಯ್ತಿಲ್ಲ, ಈ ಟ್ಯಾಕ್ಸ್ ಎಫೆಕ್ಟ್ಗೂ ಎರಡೂವರೆ ಪರ್ಸೆಂಟ್ ಎಕ್ಸ್ಟ್ರಾ ಸೇರಿಸಿದ್ರು ಅವರು.
ಹ್ಞೂ
ಬಟ್ ನಮ್ಗೆ ನಲ್ಲಿಫೈ ಆಗಿದ್ದಿಲ್ಲೆಲ್ಲ ನಲ್ಲಿಫೈ ಆಗೋಯ್ತು.
ಹ್ಞೂ
ಹಾಗಾಗಿ ಏನಾಯಿತು, ನಮಗೆ ಆಲ್ಮೋಸ್ಟ್ ನಮಗೆ ಬರಬೇಕಾಗಿದ್ದ ಹಣ ಏನಂದರೆ ಮೇಜರಾಗಿ ಏನು ಅಂದರೆ, ನೀವು ಫೋರ್ಟೀನ್ತಿಂದ ಫಿಫ್ಟೀನ್ತ್ ಕೊಡುವಾಗ ನಾವು ಒಂದು ಟಾರ್ಗೆಟಲ್ಲಿ ಇರ್ತೀವಿ, ನಮಗೆ ಇಷ್ಟು ದುಡ್ಡು ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಅದಕ್ಕಿಂತ ನೀವು ಅಷ್ಟೇ ಉಳಿಸಿ, ಅಟ್ಲೀಸ್ಟ್ ಹೆಚ್ಚಿಗೆ ಮಾಡದೇ ಇದ್ರೂ ಪರವಾಗಿಲ್ಲ, ಅಷ್ಟೇ ಆದರೂ ಬಂದರೆ ಹೆಂಗೋ ಆಗುತ್ತೆ ಅಂತ. ಅದು ಒಂದು ವಾದ. ಎರಡನೇದೇನು ಅಂದರೆ, ನಮ್ಮದು ಬೇಸಿಕಲಿ ಒಂದು ಫಿಸ್ಕಲ್ ಫೆಡ್ರಲಿಸಮ್, ಅಂದರೆ ಕೋಆಪ್ರೇಟಿವ್ ಫೆಡ್ರಲಿಸಮ್.
ರೈಟ್.
ಒಂದು ಮನೇಲಿ ನಾಲ್ಕು ಜನ ಐದು ಜನ ಇದ್ದೀವಿ ಅಂತ ಇಟ್ಕೊಳ್ಳೋಣ.
ಓಕೆ.
ಐದನೇವನು ಸ್ವಲ್ಪ ಕಷ್ಟಪಡ್ತಾ ಇದ್ದಾನೆ ಬೆಳವಣಿಗೆ ಆಗಲಿಕ್ಕೆ ಅಂದಾಗ, ಇನ್ನು ಮೂರು ಜನ ಚೆನ್ನಾಗಿ ಬೆಳವಣಿಗೆ ಆಗಿದ್ದಾರೆ ಅಂತ ಇಟ್ಕೊಂಡ್ರೆ ಅವನಿಗೆ ಪುಷ್ ಕೊಡಬೇಕು.
ಓಕೆ. ಅವನಿಗೊಂಚೂರು ಪುಷ್ ಕೊಡೋ ಪ್ರಯತ್ನ. ಕರೆಕ್ಟ್.
ಅಂದರೆ ನಮ್ಮದು ಒಂದು ಒಕ್ಕೂಟ ವ್ಯವಸ್ಥೆ ಆಗಿರೋದ್ರಿಂದ ನಾವೀಗ ಅವನಿಲ್ಲ, ಅವನಿಗೆ ಆಗ್ತಾ ಇಲ್ಲ ಮೇಲ್ ಬರಲಿಕ್ಕೆ ಅಂದಾಗ ನಮ್ಮ ರಿಸೋರ್ಸಸ್ ಅಲ್ಲಿಗೆ ಹೋಗುತ್ತೆ.
ಕರೆಕ್ಟ್.
ಇದು ಇಂಡಿಯಾ, ಇದು ಓವರಾಲ್ ಭಾರತ. ಇದು ಭಾರತದಲ್ಲಿ ನಾನು ಚೆನ್ನಾಗಿ ಆಗಿದ್ದೀನಿ ಅಂದ ಮಾತ್ರಕ್ಕೆ ಅವನು ನಂತರ ಆಗಬೇಕಲ್ವಾ, ಅವನು ನಂತರ ಆಗಲಿ ಅನ್ನೋ ಕಾರಣಕ್ಕಾಗಿ ಇದೇನು ಮಾಡುತ್ತೆ ಫೈನಾನ್ಸ್ ಕಮಿಷನ್ ಈ ರೀತಿಯಾದಂಥ ಡೆವಲ್ಯೂಷನ್ ಆಫ್ the resources ಮಾಡುತ್ತೆ.
ರೈಟ್. ಓಕೆ. ರೈಟ್.
ಆವಾಗ ನಾನು ಇಲ್ಲ, ನನಗೆ ಮೊದಲು ಅದು ಒಂದು ಆರ್ಗ್ಯುಮೆಂಟ್ ದೃಷ್ಟಿಯಿಂದ ಅದು ಸರಿ, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಞೂ
ನನಗೆ ನನಗೇನು ಅನಿಸ್ತಾ ಇತ್ತು ಅಂದರೆ, ಈಗ ಫೋರ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ನಾವು ನೂರು ರೂಪಾಯಿ ಕೊಟ್ಟಾಗ ನಮಗೆ ಐವತ್ಮೂರು ರೂಪಾಯಿ ಬರ್ತಾಯಿತ್ತು.
ಕರೆಕ್ಟ್.
ಇವಾಗ ನಮಗೆ ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ನಲ್ವತ್ತು ರೂಪಾಯಿ ಬರ್ತಾ ಇದೆ, ಹದಿಮೂರು ರೂಪಾಯಿ ಪ್ರತಿ ನೂರು ರೂಪಾಯಿ ಗ್ಲಾಸ್ ಆಗ್ತಾ ಇದೆ ನಮಗೆ.
ಕರೆಕ್ಟ್. ಕರೆಕ್ಟ್.
ನೀವು ಉತ್ತರ ಪ್ರದೇಶಕ್ಕೆ ನೂರು ರೂಪಾಯಿಗೆ ಇನ್ನೂರ ಐವತ್ತಾರು ರೂಪಾಯಿ ಕೊಡ್ತಾ ಇದ್ದೀರಿ, ಬಿಹಾರಕ್ಕೆ ಇನ್ನೂರ ತೊಂಬತ್ತೆಂಟು ರೂಪಾಯಿ ಕೊಡ್ತಿದ್ದೀರಿ ಅಂತ ಹೇಳುವಂಥದ್ದು.
ಹೌದು ಹೌದು ಹೌದು.
ಈಗ ನನ್ನ ತಮ್ಮ ನನ್ನ ತಂಗಿ ಅವರು ಇನ್ನೂ ನನ್ನ ಲೆವೆಲ್ಗೆ ಬಂದಿಲ್ಲಪ್ಪ, ಡಿಸ್ಪ್ಯಾರಿಟಿ ಇದೆ ಅವರಲ್ಲಿ.
ಹ್ಞೂ ಹ್ಞೂ
ಭಾರತ ಇಡೀ ನಾವು ಇನ್ಕ್ಲೂಸಿವ್ ಗ್ರೋತ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದೀವಿ.
ಬ್ಯೂಟಿಫುಲ್.
ಈಗ tenth tenth finance commission, eleventh eleventh finance commission to be very precise, twelfth finance commission to be very precise, ಇವೆರಡನ್ನೂ ಮಾತಾಡಿದ್ದು ಇನ್ಕ್ಲೂಸಿವ್ ಗ್ರೋತ್.
Okay ಕರೆಕ್ಟ್.
ಅವರೇ ಹೇಳಿರೋದೇನು ಅಂದರೆ ಎಲ್ಲರನ್ನೂ ಒಳಗೊಳ್ಳುವ ಅಭಿವೃದ್ಧಿ ಆಗಬೇಕು ಅಂತ.
ಓಕೆ.
ಎಲ್ಲರನ್ನೂ ಒಳಗೊಳ್ಳುವ ಅಭಿವೃದ್ಧಿಯಲ್ಲಿ ಆಗದೇ ಇದ್ದಿದ್ರಿಂದ ಆ ರಾಜ್ಯಗಳಿಗೆ ಹೆಚ್ಚಿನ ಅನುದಾನ ಹೋಗಿದೆ.
If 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 I can add something to this, nineteen seventy ಒನ್ನಿಂದ two thousand ಲೆವೆನ್ನವರೆಗೂ ಕೂಡ ನೈನ್ಟೀನ್ ಸೆವೆಂಟಿ ಒನ್ ಸೆನ್ಸಸ್ ಮಾತ್ರ ತೆಗೆದುಕೊಳ್ತಾ ಇದ್ರು ಅಂತ ಅನ್ಕೊಳ್ತೀನಿ, if I am not wrong.
ಹಾಂ, correct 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 correct
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸೆನ್ಸಸ್ ಮಾತ್ರ ತೆಗೆದುಕೊಳ್ತಾ ಇದ್ರು ಅಂತ ಅನ್ಕೊಳ್ತೀನಿ. ಅವಾಗ ಈ ಪಾಪ್ಯುಲೇಷನ್ ಅನುಪಾತ
ಆಲ್ಮೋಸ್ಟ್ ಸೇಮ್ ಇತ್ತು.
almost similar or maybe few million difference ಇತ್ತಷ್ಟೇ
S, difference ಇತ್ತು. ಪರ್ಸೆಂಟೇಜ್ ನಾವು ಹೇಳೋ growth growth rate growth
per growth percentage ಅಲ್ಲಿ.
I think Keshav, I think when you are discussing ಆರು ಮಾನದಂಡಗಳ ಬಗ್ಗೆನೂ ಹೇಳಿದ್ರೆ I think ವೀಕ್ಷಕರಿಗೆ it will be very useful ಅಂತ ಅನ್ಕೊಂತೀನಿ.
ಹೌದು, ನನ್ನ ನನ್ನ ಆರು ಮಾನದಂಡಗಳು
ಬರೀ ಒಂದೇ ಮಾನದಂಡದ ಬಗ್ಗೆ ನಾವು ಮಾತಾಡಿದ್ವಿ, ತೆಲೆದ ಅಂದ್ರೆ ಓನ್ಲಿ ಹೆಡ್ ಕೌಂಟ್ ಮಾತ್ರ ಮಾತಾಡ್ತಾ ಇದೀವಿ, ಎನ್ವೈರನ್ಮೆಂಟ್ ಫಾರೆಸ್ಟ್ ಒಂದು ಮಾತಾಡಿದ್ವಿ, there are another four ಮಾನದಂಡಗಳಿದೆ.
yeah yeah no no there are.
I get back to I know the parameters, ನಾನು ಮಾತಾಡ್ತೀನಿ ಅದ್ರ ಬಗ್ಗೆ. ಕೇಶವ ಸರ್, ನಿಮಗೆ ಅವಕಾಶ ಕೊಡ್ತೇನೆ. ನಾನು ಬಿ ವಿ ಶಿವಶಂಕರ್ ಸರ್ಗೆ ಹೋಗ್ತೀನಿ. Sir, your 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 take of your word on this please, ದಯಮಾಡಿ.
ಚಂದನ್, ಈಗ ಈ ರಾಜಕೀಯದ ಪರಿಸ್ಥಿತಿಯನ್ನ ಒಂದು ಬ್ಯಾಕ್ ಡ್ರಾಪ್ ಅಲ್ಲಿ ಇಟ್ಕೊಂಡು ಅನಲೈಸ್ ಮಾಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ಸ್ಗೆ ಬಿಜೆಪಿ ಒಂದು ಎಡ್ಜ್ ಅನ್ನ ತಗೊಂಡಿತ್ತು.
ಹ್ಞೂ
ಒಂದು ರಾಮ ಮಂದಿರದ ಅಂದ್ರೆ ಅಯೋಧ್ಯೆಯ ಯೂಫೋರಿಯಾನ ಕ್ರಿಯೇಟ್ ಮಾಡೋದ್ರ ಮೂಲಕ ಆ ಕಾಂಗ್ರೆಸ್ ಇಂದ ಅಥವಾ ಇಂಡಿಯಾ ಒಕ್ಕೂಟದಿಂದ ಒಂದ್ ಸ್ವಲ್ಪ ಎಡ್ಜ್ ಅನ್ನ ತಗೊಂಡಂಗಿತ್ತು. ಇಂಥ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರು ಈ ತರದ್ದೊಂದು ಏನೋ ಒಂದು ಆ ಬಹಳ ಕಾಂಟ್ರವರ್ಸಿಯಲ್ ಆದಂತಹ ಒಂದು ರಿಮಾರ್ಕ್ ಅನ್ನ ಮಾಡೋದ್ರ ಮೂಲಕ ಒಂದು ಹೊಸ ತರದ ಅಂದ್ರೆ ಈ ಮಧ್ಯದಲ್ಲಿ ಒಂದು ಆ ಏನು ಡಿಬೇಟ್ ಅನ್ನ ಹುಟ್ಟಾಕಿದ್ರಿಂದ ಕಾಂಗ್ರೆಸ್ಗೂ ಕೂಡ ಒಂದು ಇಶ್ಯೂ ಸಿಕ್ಕದಂಗಾಗಿದೆ.
ಹ್ಞೂ
ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರು ಜಂತರ್ ಮಂತರಲ್ಲಿ ಹೋಗಿ ಆ ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಆ ಬುಧವಾರ. ಅದರ ಮಾರನೇ ದಿನ ಕೇರಳದವರು ಕೂಡ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಒಂದು ಈ ಒಂದು ನೆಪದಲ್ಲಿ ಅಂದ್ರೆ ಡಿ ಕೆ ಸುರೇಶ್ ಅವರ ಮಾತನ್ನ ಎಷ್ಟು ಒಪ್ತೀವಿ ಬಿಡ್ತೀವಿ ಅನ್ನೋದು ಬೇರೆ ವಿಚಾರ. ಆದ್ರೆ ಆ ಒಂದು ಆ ಮಾತಿನ ಇಂದ ಟ್ರಿಗರ್ ಆಗಿದ್ದೇನೆಂದ್ರೆ ಒಂದು ರೀತಿಯಲ್ಲಿ ಈ ತರದ ಒಂದು ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಆ ಏನು ರಿಸೋರ್ಸಸ್ ಅಮಾಂಗ್ ಸ್ಟೇಟ್ಸ್ ಅನ್ನೋದು ಒಂದು ರೀತಿಯಲ್ಲಿ ಡಿಬೇಟ್ ಆಗಿದ್ದು ಒಂದು ರೀತಿ ಒಳ್ಳೇದು. ಆ ಇನ್ ಇದಾದ್ಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಈಗ ಕರ್ನಾಟಕದ ವಿಚಾರ ಅಂತ ಬಂದಾಗ ಆ ಕರ್ನಾಟಕ ಎಷ್ಟು ಅಂದ್ರೆ ಒಂದು ರಾಷ್ಟ್ರೀಯ ಪ್ರಜ್ಞೆಯನ್ನ ಆದ್ಯಂತವಾಗಿ ನಿಷ್ಠೆಯಿಂದ ದೇಶಭಕ್ತಿಯಿಂದ ತೋರಿಸ್ಕೊಂಡು ಬಂದಂತ ರಾಜ್ಯ.
ಹ್ಞೂ ಹ್ಞೂ
ಹಾಗಾಗಿ ಅವರು ಇದು ಏನಂತಂದ್ರೆ ಒಂದು ಪ್ರಾದೇಶಿಕ ಪಕ್ಷವನ್ನ ಬೆಳೆಸ್ಕೊಳ್ಳಿಲ್ಲ. ಇವ್ ನಾವೇನು ಒಕ್ಕೂಟ ವ್ಯವಸ್ಥೆ ಅಂತ ನಾವು ಹೇಳ್ತೀವಿ, ಅದಕ್ಕೆ ಒಂದು ಅತ್ಯಂತ ಗೌರವ ಕೊಟ್ಟು ಒಂದ್ ರೀತಿ ಭಾವನಾತ್ಮಕವಾಗಿ ನಮ್ಮದು ದೇಶ ಇದು ಅನ್ನೋ ಕಾರಣಕ್ಕೆ ಅದು ಒಂದು ಒಕ್ಕೂಟ ವ್ಯವಸ್ಥೆಗೆ ಒಳಗಾಗಿ ರಾಷ್ಟ್ರೀಯ ಪಕ್ಷಗಳನ್ನೇ ಗೆಲ್ಲಿಸ್ಕೊಂಡು ಬಂದ್ರು ಕನ್ನಡದವರು.
ಓಕೆ
ಆದರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳಿಂದ ನ್ಯಾಯ ಸಿಕ್ಕಿಲ್ಲ, ಅನ್ಯಾಯ ಆಗಿದೆ ಅನ್ನೋದು ಬಹಳ ಒಂದು ರೀತಿಯಲ್ಲಿ ನಿಜವಾದಂತ ಅಂಶ.
okay
ಯಾಕೆ ಅಂತಂದ್ರೆ ಇಲ್ಲಿ for example fourteen finance commission, fifteen finance commission, ಅದರ ಟೆಕ್ನಿಲ್ ಟೆಕ್ನಿಕಾಲಿಟೀಸ್ ಅನ್ನು ಪಕ್ಕಕ್ಕಿಡೋಣ. ಯಾಕೆಂದ್ರೆ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಆಗುವಾಗ ಪ್ಯಾರಾಮೀಟರ್ಸ್ ಚೇಂಜ್ ಆಯ್ತು. ಅಂದ್ರೆ ನಮ್ಗೆ ಸೆಂಟರ್ ಇಂದ ಸ್ಟೇಟ್ ಗಳಿಗೆ ಬರುವಂತ ಒಂದು ಏನು ಅನುದಾನ ಅನ್ನೋದೇನಿದೆ ಎರಡು ರೂಪದಲ್ಲಿ ಬರುತ್ತೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಮತ್ತೆ ಇನ್ನೊಂದು tax devolution from divisible pool ಅಂತ.
tax devolution, grants in aid ಮತ್ತು ಡೆವಲ್ಯೂಷನ್.
ಅವಾಗ ಫೋರ್ಟೀನ್ತ್ ಆ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇರೋವರೆಗೂ ಕೂಡ ಏನಿತ್ತಂದ್ರೆ ಡೆವಲ್ಯೂಷನ್ ತರ್ಟಿ ಏಟ್ ಪರ್ಸೆಂಟ್ ಇತ್ತು. ಇವಾಗ ಅವಾಗ ಏನ್ ಮಾಡಿದ್ರು, ಇದು ಈ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ ಗೆ ಕೊಡುವಂತ ಹಣನ ಕಮ್ಮಿ ಮಾಡಿ ಫಾರ್ಟಿ ಟೂ ಪರ್ಸೆಂಟ್ ಮಾಡಿದ್ರು. ಆಮೇಲೆ ಅಂದ್ರೆ ಡೆವಲ್ಯೂಷನ್ ಇಂದ ಆಮೇಲೆ ಅಲ್ಲಿಂದ ಒಂದ್ ಪರ್ಸೆಂಟ್ ಕಾಶ್ಮೀರಕ್ಕೆ ಅಂತ ಕೊಟ್ಟು ಫಾರ್ಟಿ ಒನ್ ಪರ್ಸೆಂಟ್ ಮಾಡ್ಕೊಂಡ್ರು.
Okay
ಆಮೇಲೆ ಪ್ಯಾರಾಮೀಟರ್ಸ್ ಇದೆ, ಆ ಪ್ಯಾರಾಮೀಟರ್ಸ್ ಗೆ ಒಂದು ಜಸ್ಟಿಫಿಕೇಶನ್ ಇದೆ. ಆ ಪ್ಯಾರಾಮೀಟರ್ಸ್ ನಮ್ಗೆ ಕರ್ನಾಟಕಕ್ಕೆ ಒಂದು ನ್ಯಾಯ ಸಿಕ್ಕೋ ತರ ಇವರು ಸ್ಟೇಟ್ ಗವರ್ನಮೆಂಟ್ ಅಂದಿನ ಗವರ್ಮೆಂಟ್ ಆಫ್ the day, ಆ ಇದು finance commission of the day, ಅದ್ರ ಮುಂದೆ ಅವರು ಆರ್ಗ್ಯುಮೆಂಟ್ ಮಾಡ್ಬೇಕು. ಅದ್ರ ಪ್ರಕಾರ ಅವ್ರು ಏನಂದ್ರೆ ನಾವು ಜನಸಂಖ್ಯಾ ನಿಯಂತ್ರಣವನ್ನ ನಾವು ಚೆನ್ನಾಗಿ ಮಾಡಿದ್ದೀವಿ, ಫಾರೆಸ್ಟೇಷನ್ ಇದು ಇಷ್ಟ್ ಈ ತರ ಡಿಸ್ಪ್ಯಾರಿಟಿ ಇರುತ್ತೆ, ಇಷ್ಟು ಅನಾಮಲಿ ಇರುತ್ತೆ, ಹಾಗಾಗಿ ನಮ್ಗೆ ನ್ಯಾಯ ಕೊಡ್ಬೇಕು ಅಂತೇಳಿ ಸ್ಟೇಟ್ ಗವರ್ನಮೆಂಟ್ಗಳು ವಾದ ಮಾಡಿ ಅವ್ರ ನ್ಯಾಯನ ಗಿಟ್ಟಿಸ್ಕೋಬೇಕು ಅನ್ನೋದು ಕರೆಕ್ಟ್. ಆದ್ರೆ ಒಂದಂತೂ ನಿಜ, ಇಲ್ಲಿ ಒಂದು ಈ ಟೆಕ್ನಿಕಾಲಿಟೀಸ್ ಅನ್ನ ಬಿಟ್ಟಾಗ ಕರ್ನಾಟಕಕ್ಕೆ ಆಗಿರುವಂತ ಅನ್ಯಾಯವನ್ನ ನೋಡೋಣ. ಹಾರ್ಟ್ ಬರ್ನ್ ಹೆಂಗ್ ಹೆಂಗೆ ಕ್ರಿಯೇಟ್ ಆಗಿದೆ ಅಂತ. ಈಗ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ because of the change in parameters ಒಂದಷ್ಟು ನಷ್ಟ ಆಯ್ತು, ಅರವತ್ತೆರಡು ಸಾವಿರ ಕೋಟಿ ಅಂತ ಅನ್ಕೊಳ್ಳೋಣ.
ಕರೆಕ್ಟು ಕರೆಕ್ಟು
ಅದನ್ನ ಗಮನಿಸಿದಂತ ಅದೇ ಕಮಿಷನ್ ಏನ್ ಮಾಡ್ತು ಅಂದ್ರೆ ಎರಡು ಸ್ಟೇಟ್ಗಳಿಗೆ ಒಂದು ವಿಶೇಷ ಅನುದಾನವನ್ನ ರೆಕಮೆಂಡ್ ಮಾಡ್ತು, ಕರ್ನಾಟಕ ಮತ್ತೆ ತೆಲಂಗಾಣ.
ಹ್ಞೂ ಹ್ಞೂ
ಅಂದ್ರೆ ಐದ್ ಸಾವಿರ ಕರ್ನಾಟಕಕ್ಕೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಐದ್ ಸಾವಿರದ ಮುನ್ನೂರು ಕೋಟಿ ನೀವು ಕೊಡಿ ಅಂತ ಸೆಂಟ್ರಲ್ ಗವರ್ನಮೆಂಟ್ ಹೇಳಿದ್ರೆ ಅವ್ರು ಯಾಕೆ ಕೊಡ್ಲಿಲ್ಲ? ಇವರು ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್, ಕರ್ನಾಟಕದಿಂದ ರಾಜ್ಯಸಭೆಗೆ ಆರಿಸಿ ಹೋಗಿ ಹೋದಂತವ್ರು.
ಹ್ಞೂ ಹ್ಞೂ
ಫೈನಾನ್ಸ್ ಕಮಿಷನ್ ಕೊಟ್ಟಂತಹ ರೆಕಮೆಂಡೇಶನ್ ಅನ್ನ ಅವ್ರು ಕೊಡ್ಲೇ ಒಪ್ಕೊಳ್ಳಿಲ್ಲ, ರಿಜೆಕ್ಟ್ ಮಾಡ್ತಾರೆ. ಅದು ಕೋವಿಡ್ ಅಂತ ಒಂದು ಪರಿಸ್ಥಿತಿ ಕರ್ನಾಟಕ ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಹ್ಞೂ
ಆಮೇಲೆ ಎರಡನೇದು, ನೀರಾವರಿ ವಿಚಾರ ಇರಲಿ, ಈಗ ಫಾರ್ ಎಕ್ಸಾಂಪಲ್ ಅಪ್ಪರ್ ಭದ್ರಾ ಇವರು ಸಿದ್ದರಾಮಯ್ಯ ಅವರು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಅನ್ನು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿ ಅದಕ್ಕೆ ವಿಶೇಷ ಅನುದಾನ ಕೊಡ್ತೀವಿ ಅಂತ ಬಜೆಟ್ ಅಲ್ಲಿ ಹೇಳಿದ್ಮೇಲೆ ಅದ್ರದ್ದು ಒಂದು ನಯಾ ಪೈಸಾ ಕೊಡ್ಲಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಆಮೇಲೆ ಈಗ ಇದು ಆಲ್ಮಟ್ಟಿ, ಇದು ಅದೇನಂತಂದ್ರೆ ಇದು ಇದು ಟ್ರಿಬ್ಯುನಲ್ ಅವಾರ್ಡ್ ಅನ್ನ ನೋಟಿಫೈ ಮಾಡ್ಬೇಕು. ಸೆಂಟರ್ ನೋಟಿಫೈ ಮಾಡಿದ್ರೆ ಸರಿ ಹೋಗುತ್ತೆ, ಅದನ್ನ ಮಾಡಿಲ್ಲ. ಮಹದಾಯಿ ಅದಕ್ಕೆ ಗ್ರೀನ್ ಏನು ಕ್ಲಿಯರೆನ್ಸ್ ಅನ್ನ ಕೊಟ್ಟು ಪ್ರಕಾಶ್ ಜಾವಡೇಕರ್ ಸಿ ಎಂ ಆಗಿದ್ದಾಗ ಅದನ್ನ ವಾಪಸ್ ತಗೊಂಡ್ಬಿಡ್ತಾರೆ ಗೋವಾ ಕಾರಣಕ್ಕೋಸ್ಕರ, ಗೋವಾ ಎಲೆಕ್ಷನ್ಗೋಸ್ಕರ.
ಹ್ಞೂ ಹ್ಞೂ
ಆಮೇಲೆ ಬರ ಪರಿಹಾರ ತಗೊಳ್ಳಿ. ಈಗ ಬರ ಅನ್ನೋದು ಅದ್ ಅದರಲ್ಲಿ ರಾಜಕೀಯ ಮಾಡೋದು ಯಾರು ಕ್ಷಮಿಸ್ತಾರೆ?
ಹ್ಞೂ
ಅದೇನಾದ್ರು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಬರ ಘೋಷಣೆ ಮಾಡಿ ಅವ್ರಿಗೆ central government central team October ನಲ್ಲಿ ಬಂದ್ರೆ ಅಕ್ಟೋಬರ್ ಹತ್ತನೇ ತಾರೀಕು ಅವ್ರು ಸ್ಟಡಿ ಮುಗಿಸಿ ಅಕ್ಟೋಬರ್ ಹದಿಮೂರನೇ ತಾರೀಕು ರಿಪೋರ್ಟ್ ಕೊಡ್ತಾರೆ. ಆಮೇಲೆ ಸ್ಟೇಟ್ ಗವರ್ನಮೆಂಟ್ ಇಂದ ಮೂರ್ ಮೂರು ಮೆಮೊರಂಡಮ್ ಹೋಗುತ್ತೆ. ಆಮೇಲೆ ಅದು ಸಿ ಎಂ ಹೋಗ್ತಾರೆ. ಇವತ್ತಿನವರೆಗೆ ಆಮೇಲೆ ಒಂದ್ ಕಡೆ ಅವ್ರು ಹೇಳ್ತಾರೆ ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಹೈ ಲೆವೆಲ್ ಕಮಿಟಿಯನ್ನ ನಾವು ಕರಿತೀವಿ, ಮೀಟಿಂಗ್ ಮಾಡ್ತೀವಿ ಅಂತ ಅಮಿತ್ ಶಾ. ಇದುವರೆಗೂ ಮಾಡಿಲ್ಲ. ಒಂದು ನಯಾ ಪೈಸಾ ಬರ್ಲಿಲ್ಲ ಅನ್ನೋದು ಕಾಂಗ್ರೆಸ್ನವ್ರು ದೂರ್ತಾರೆ ಅನ್ನೋದು ಕಾಂಗ್ರೆಸ್ ಅವರೇ ದೂರಿದ್ರು ಕೂಡ ಅದು ನಿಜ ತಾನೇ.
ರೈಟ್.
ಹಾಗೇನೆ ಕಾಂಗ್ರೆಸ್ ಅವರು ಅಷ್ಟೇನೆ. ಅಂದ್ರೆ ಈ ಎರಡೂ ರಾಷ್ಟ್ರೀಯ ಪಕ್ಷಗಳು ಈ ರಾಜಕೀಯವನ್ನ ಮಾಡೋದ್ ಬಿಟ್ಟು ಈ ಸ್ಟೇಟ್ ನಾವೇನ್ ಮಾಡಿದೀವಿ ಅಂತ ಒಂದು ಆತ್ಮಾವಲೋಕನ ಮಾಡ್ಕೊಂಡ್ರೆ ಅಲ್ಲಿ ತಪ್ಪು ಅನ್ನೋದು ಅವ್ರಿಗೆ ಕಾಣಿಸುತ್ತೆ. ಅದನ್ನ ರೆಕ್ಟಿಫೈ ಮಾಡ್ಕೊಂಡ್ರೆ ಮಾತ್ರ ಇವುಗಳನ್ನ ನಾವು ಇವರನ್ನ ನಾವು ಮುತ್ಸದ್ದಿಗಳು ಅಂತ ಕರಿಬಹುದು. ಈ ರಾಷ್ಟ್ರೀಯ ಪಕ್ಷಗಳು ಆ ರಾಷ್ಟ್ರ ರಾಷ್ಟ್ರದ ಒಂದು ಏಕತೆಯನ್ನ, ಸಮಗ್ರತೆಯನ್ನ ಕಾಪಾಡೋದ್ರ ಬಗ್ಗೆ ಅವ್ರಿಗೆ ಹೆಚ್ಚು ಒಂದು ರೀತಿಯಲ್ಲಿ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನ ಅರಿತು ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ನಡ್ಕೊಳ್ಬೇಕು. ಕಾಂಗ್ರೆಸ್ ಹೋಗ್ಬಿಟ್ಟು ಅಲ್ಲಿ ಜಂತರ್ ಮಂತರ್ನಲ್ಲಿ ಒಂದು ಒಂದ್ ಎರಡು ಅವರ್ ಏನೋ ಒಂದು ಧರಣಿ ಮಾಡಿ ಒಂದು ಪೊಲಿಟಿಕಲ್ ಸ್ಕೋರ್ ಮಾಡ್ಕೊಂಡು ಬಂದ್ಬಿಡೋದಲ್ಲ.
Okay,
ಅವ್ರಿಗೂ ಒಂದು ರಾಷ್ಟ್ರೀಯ ಪ್ರಜ್ಞೆ ಇರ್ಬೇಕು, ಇವ್ರಿಗೂ ಇರ್ಬೇಕು. ಈ ಜವಾಬ್ದಾರಿಯನ್ನ ಬಿಟ್ರೆ ಜನಗಳಿಗೆ ಅವ್ರು ಮಾಡಿದಂತ ಅನ್ಯಾಯ ಅಂತ ನಂಗನ್ಸುತ್ತೆ.
right sir, well said. ನಾನು ಮತ್ತೆ ನಿಮ್ಮನ್ನು ಮಾತನಾಡಿಸ್ತೇನೆ. ನಾವು I will go to Anil. Anil, ಕ್ಷಮಿಸಿ, ಬಹಳ ಹೊತ್ತು ನಿಮ್ಮನ್ನು ನಾನು ಹಾಗೆ ಕೂಡಿಸಿದ್ದೆ, ಕ್ಷಮಿಸಬೇಕು. ರಾಜಗೌಡ್ರೆ, ತಾವು ಕೂಡ ಕ್ಷಮಿಸಬೇಕು. ಯಾಕಂದರೆ ಒಂದು ಮಂಥನವಾಗಿಬಿಡ್ಲಿ, ಎಲ್ಲರಿಂದ ಮಾತುಗಳು ಬಂದ್ಬಿಡ್ಲಿ ಅಂತ ನಾನು ಕೂಡ ನಿಮಗೆ ಅನ್ಇಂಟರಪ್ಟೆಡ್ ಟೈಮ್ ಕೊಡ್ತೀನಿ. ಇವಾಗ I will not interrupt you at all to put your views. ದಯಮಾಡಿ go ahead please Anil.
Chandan, ಒಂದು ನಾವೆಲ್ಲ ಆಲೋಚನೆ ಮಾಡಬೇಕಾಗಿರೋದೇನೆಂದರೆ, ಒಂದು ಸ್ಟೇಟ್ಗಳು ಯೂನಿಯನ್ ಟೆರಿಟರಿಗಳು ಸೇರಿದ್ರೆ ಮಾತ್ರನೇ ಒಂದು ದೇಶ ಆಗೋಕ್ಕೆ ಸಾಧ್ಯ. ಇವತ್ತು ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲ ರಾಜ್ಯಗಳು ಸೇರ್ತವೆ, ಯೂನಿಯನ್ ಟೆರಿಟರಿಗಳು ಸೇರ್ತವೆ. ಎಲ್ಲ ರಾಜ್ಯಗಳು ಅವ್ರದ್ದೇ ಆದಂಥ ತೆರಿಗೆ ಪಾಲನ್ನು ಅವರು ಪ್ರತಿ ವರ್ಷ, ಪ್ರತಿ ಮಂತು, ಪ್ರತಿ ಕ್ವಾರ್ಟರು, ಪ್ರತಿ ಹಾಫ್ ಹಾಫ್ ಇಯರು ಒಂದು ಸರಿ ವಿಡ್ರಾ ಮಾಡ್ಕೊಳ್ತದೆ ಬೇರೆ ಬೇರೆ ಸ್ಕೀಮ್ಗಳಲ್ಲಿ. ಅದೇ ಥರದ ಕರ್ನಾಟಕ ರಾಜ್ಯದಿಂದ ಹೋಗುವಂಥ ತೆರಿಗೆಗಳು ಟ್ಯಾಕ್ಸು ಟ್ಯಾಕ್ಸ್ ರೂಪದಲ್ಲಿ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, ಫ್ಯೂಲ್ ಟ್ಯಾಕ್ಸ್ ಆಗಿರ್ಬೋದು, ಸೆಸ್ ಆಗಿರ್ಬೋದು, ಸರ್ಚಾರ್ಜ್ ಆಗಿರ್ಬೋದು, ಇಷ್ಟು ಟ್ಯಾಕ್ಸ್ಗಳು ಡೈರೆಕ್ಟಾಗಿ ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಹೋಗ್ತದೆ, ಕೇಂದ್ರದಿಂದ ನಮಗೆ ವಾಪಸ್ ಬರ್ತದೆ.
ಈ ಒಂದು ಪ್ರೋಸೆಸ್ನಲ್ಲಿ ನಮಗೆ ಅನ್ಯಾಯ ಎಲ್ಲ ಆಗ್ತಾ ಇದೆ. ಸಿದ್ದರಾಮಯ್ಯನವರು ದೀರ್ಘವಾದಂಥ ಪ್ರೆಸ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಅವರು ಐದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಫೋರ್ಟೀನ್ತ್ ಆ್ಯಂಡ್ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ನಮಗೆಲ್ಲೇ ಅನ್ಯಾಯ ಆಯಿತು, G S ಟಿಯಲ್ಲಿ ನಮ್ಗೆ ಅನ್ಯಾಯ ಎಲ್ಲೇ ಆಯಿತು, ಸರ್ಚ ಸಸ್ ಮತ್ತು ಸರ್ಚಾರ್ಜಸ್ಸಲ್ಲಿ ನಮ್ಗೆ ಅನ್ಯಾಯ ಎಲ್ಲೇ ಆಯಿತು, ನೀರಾವರಿ ಯೋಜನೆಗಳಲ್ಲಿ ನಮ್ಗೆ ಅನ್ಯಾಯ ಎಲ್ಲ ಆಯಿತು, ಆಮೇಲೆ ಈಗ ಡ್ರಾಟ್ ಬಂದಾಗ ನಮ್ಗೆ ಅನ್ಯಾಯ ಎಲ್ಲೇ ಆಯಿತು.
Okay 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 okay
ಈಗ ನಮ್ಮ ಇವ್ರು ಹೇಳ್ಬೇಕಾದ್ರೆ ಕೇಶವ್ ಅವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ಫೋರ್ಟೀನ್ತ್ ಆ್ಯಂಡ್ ಫಿಫ್ಟೀನ್ತ್ ಕಮಿಷನ್ ಒಳಗೆ ಫೋರ್ಟೀನ್ತ್ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನಲ್ಲಿ four point seven one percent difference ಇತ್ತು, ಆ್ಯಂಡ್ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನಲ್ಲಿ three point six six four ನಮಗೆ ಡಿಫರೆನ್ಸ್ ಇತ್ತು. ಸರಿಸುಮಾರು ಅರವತ್ತೆರಡು ಸಾವಿರ ಕೋಟಿ, to be very precise sixty two thousand ninety eight thousand crore ನಮ್ಮ ನಮಗೆ ಬರಬೇಕಾಗಿದ್ದಂಥ ಅಷ್ಟು ಬರಬೇಕಾಗಿತ್ತು.
ಖೋತಾಯಿತು.
ಅದಾಗಿದ್ದ ಮೇಲೆ ಇಂಟ್ರೀಮ್ ಬಜೆಟಲ್ಲಿ ಮೇಡಮ್ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾರೆ ಮೂರು ಸಾವಿರ ಕೋಟಿ ನಾವು ಲೇಕ್ ಆ್ಯಂಡ್ ವಾಟರ್ ಬೋರ್ಡಿಗೆ ಇಡ್ತೀವಿ, ಆ್ಯಂಡ್ ಮೂರು ಸಾವಿರ ಕೋ ಮೂರು ಸಾವಿರ ಕೋಟಿ ರೂಪಾಯಿನ ನಾವು ಏನು ಪೆರಿಫೆರಲ್ ರಿಂಗ್ ರೋಡಿಗೆ ಇಡ್ತೀವಿ ಅಂತ. ಅಲ್ಲಿಗೆ ಆರು ಸಾವಿರ ಕೋಟಿ ಆಯಿತು. ಆರು ಸಾವಿರ plus there was a special grant of five thousand four hundred and ninety five crore which was been released by finance minister, honourable finance minister. Total sum of rupees as for the fifteenth finance uh, fifteenth finance commission was seventy-three thousand five hundred ninety-three crore as per the government data given by the central government, authenticated by the state government. ಒಂದು ಇಲ್ಲಿ ಎರಡನೇ ವಿಚಾರ ಏನು ಅಂತಂದರೆ, ಇವತ್ತು ಜಿ ಎಸ್ ಟಿಯಲ್ಲಿ we have paid fifteen percent more, ಹದಿನೈದು ಪರ್ಸೆಂಟ್ ನಾವು ಜಾಸ್ತಿ ಕಟ್ತಾ ಇದ್ದೀವಿ, for which we are not getting any. Actually ಏನು ಅಂತಂದರೆ, normally there is a Keshav has to put more light on to it. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ತೆರಿಗೆ ಜಾಸ್ತಿ ಕಲೆಕ್ಟ್ ಮಾಡಿದಾಗ there is a reward for every state which is given by the central government, which in the through the finance commission. ಅದರಲ್ಲೂ ನಮಗೆ ಅನ್ಯಾಯ ಆಗಿದೆ. ಇವತ್ತು ಟೋಟಲ್ ನಾವು ಕಲೆಕ್ಟ್ ಮಾಡುವಂಥ ತೆರಿಗೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ, ನಮಗೆ ಬರುವಂಥದ್ದು ಓನ್ಲಿ ಅಬೌಟ್ what I ಐವತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ಕೋಟಿ ಬರ್ತದೆ. ಅಂದರೆ we are getting peanuts. I am not telling anything for it. At least ನಮ್ಗೇನು ಪ್ರಾಮಿಸ್ ಮಾಡಿದ್ದೀರಿ ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಪ್ರಕಾರ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಪ್ರಕಾರ, ಅದನ್ನಾರು ಕೊಡ್ರಪ್ಪ ಅಂತ ನಾವು ಕೇಳ್ತಾ ಇದ್ದೀವಿ. ಇವತ್ತು ಅದನ್ನೂ ಸಹ ಕೊಡ್ತಾ ಇಲ್ಲ. ಇವತ್ತು total fourteen pay commission sorry fourteen finance commission, fifteen finance commission ಎರಡೂ ಸೇರಿ ಸರಿ ಸರಿಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ಟೋಟಲ್ ಸ್ಟೇಟ್ ಮೇಲೆ ಡ್ಯೂ ಇದೆ. ಇವತ್ತು ಈ ವಿಚಾರವನ್ನು ನಾವು ಪತ್ರ ಮೂಲಕ ಬರೆದು ಕೇಳಾಯಿತು. ನಮ್ಮ ಪ್ರಧಾ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯ ಪ್ರಧಾನಮಂತ್ರಿಗಳು ಇಲ್ಲಿ ಬಂದಾಗೂ ಸಹ ಕೇಳಾಯಿತು. ಆಮೇಲೆ ಇಲ್ಲಿಂದ ಡೆಲಿಗೇಷನ್ ಹೋಗಿತ್ತು ಡ್ರಾಟ್ ವಿಚಾರದಲ್ಲಿ, ಕೃಷ್ಣ ಬೈರೇಗೌಡರ ವಿಚಾರದಲ್ಲಿ ಕೃಷ್ಣ ಗೌಡರು ಒಂದು ಒಂದು ಡೆಲಿಗೇಷನ್ ತೊಗೊಂಡೋಗಿದ್ರು. ಅವ್ರದ್ದು ಸಹ ನಮಗೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ.
ಓಕೆ
ಅಮಿತ್ ಶಾ ಅವ್ರಿಗೂ ಸಹ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅಮಿತ್ ಶಾ ಇಸ್ಕೋ ಇಮಿಡಿಯೇಟ್ಲಿ ಹಮ್ ಲೋಗ್ ದೇಖ್ ಲೆಂಗೆ ಅಂತ ಹೇಳಿದ್ರು. ಇವತ್ತು ನಮ್ಮ ಶಿವ ನಮ್ಮ ಸ್ನೇಹಿತರು ಶಿವಶಂಕರ್ ಅವರು ಹೇಳ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಮಹಾದಾಯಿ ವಿಚಾರದಲ್ಲಿ ಇವತ್ತಿಗೂ ಸಹ ನಮ್ಗೆ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಜಿ ಎಸ್ ಟಿಯಲ್ಲಿ ನಮ್ಗೆ ಇವತ್ತು ಸಹ ಡ್ಯೂ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಸಿ, ನಾನು ಹೇಳ್ತಿರೋದು let us not look into politics. ಇದು ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದಕ್ಕಿಂತನೂ ಇದನ್ನು ನಾವು ಒಂದು ಆ್ಯಂಗಲ್ ಆಫ್ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು we are binded to the constitution. ನಮ್ಮ seventh subset of the constitution as per the finance commission says this is the rules and regulations, we are all binded to this constitution ಅಂತ ಹೇಳ್ತದೆ. ಅದ್ರ ಪ್ರಕಾರ ನಾವು ಬೈಂಡ್ ಆಗಿ with due respect to all the states, Bihar ಆಗಿರ್ಬೋದು, ಉತ್ತರ ಪ್ರದೇಶ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಛತ್ತೀಸ್ಗಢ ಆಗಿರ್ಬೋದು, ಒರಿಸ್ಸಾ ಆಗಿರ್ಬೋದು, ಪ್ರತಿಯೊಂದು ಸ್ಟೇಟ್ ಸಹ ನಮ್ಮದೇ ಸ್ಟೇಟ್ ಅಂದ್ಕೊಂಡು ನಾವು ಇವತ್ತಿನವರೆಗೂ ಕಾಂಟ್ರಿಬ್ಯೂಷನನ್ನು ಮಾಡ್ತಾ ಇದ್ದೀವಿ. At at what cost we are paying a heavy heavy for it. And ಹಿಂದಿದ್ದಂಥ ಸರ್ಕಾರ, ಎರಡು ಫೈನಾನ್ಸ್ ಕಮಿಷನ್ಗಳು ಯಾರಿದ್ದಾಗ ಆಯಿತು? ಎರಡು finance commission was in the rule of B J P. ಎರಡೂ ಸರ್ಕಾರ ಸಹ ಅಲ್ಲಿಂದ ಬರಬೇಕಾಗಿದ್ದಂಥ ಮೊತ್ತಗಳನ್ನ ಕೇಳೋದಕ್ಕೆ ಯಾಕೆ ವಿಫಲರಾದರು? ಇವತ್ತು ಇಪ್ಪತ್ತೇಳು ಜನ ಸಂಸದರಿದ್ದಾರೆ, ಇವತ್ತು ಯಾಕೆ ಸಂಸದರುಗಳು ಮಾತಾಡ್ತಾ ಇಲ್ಲ ವಿಚಾರದ ಮೇಲೆ? ಸರಿ ಬಿಡಪ್ಪ, ಪರವಾಗಿಲ್ಲ, ಸಂಸದರು ಮಾತಾಡಲಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು, we should all be proud. Let it be Yediyurappa, let it be Bommai, let it be ಸಿದ್ದರಾಮಯ್ಯನವರು, ಯಾರೇ ಬಂದರೂ ಸಹ ಅವರಿಗೆ ಕರೆದು ಕೂಡಿಸಿ ಅವ್ರಿಗೆ ಏನಾಗಬೇಕಾಗಿರುವಂಥದ್ದು ಮಾಡಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರದ ಕೆಲಸ ಮಾಡಬೇಕು. ಇವತ್ತು ಮಾತೆತ್ತಿದ್ರೆ ಭಾರತೀಯ ಜನತಾ ಪಾರ್ಟಿಯವರು ಏನೋ ನಮ್ಮ ಮೇಲೆ ಒಂದು ಫೇವರ್ ಮಾಡ್ದಂಗೆ ಮಾಡ್ತಾರೆ. ಇವತ್ತು ರಾಜ್ಯ ಸರ್ಕಾರ ಆಗಿರ್ಬ ರಾಜ್ಯದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ನಾಯಕರಾಗಿರ್ಬೋದು, ಕೇಂದ್ರದಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ನಾಯಕರಾಗಿರ್ಬೋದು, ಮಾತೆತ್ತಿದ್ರೆ ನಾವು ನಿಮಗೆ ಕೊಟ್ಟಿದ್ದೀವಿ, ನಾವು ನಿಮಗೆ ಕೊಟ್ಟಿದ್ದೀವಿ. ಇವತ್ತು ಮಾತಾಡ್ತಾ ಮಾತಾಡ್ತಾ ವಿಶ್ವನಾಥ್ ಭಟ್ರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೊಟ್ಟಂಥ ಮೊತ್ತದ ಬಗ್ಗೆ ಮಾತಾಡಿದ್ರು. Can I just for an understanding what was the budget size? Budget size ಏನಿತ್ತು ಅವತ್ತು? What is the budget size today? And let me just give you a small example.
Twenty one lakh crores ಇತ್ತು, ಇವಾಗ ಫಾರ್ಟಿ ಫೈವ್ ಪ್ಲಸ್ ಲ್ಯಾಕ್ ಆಗಿದೆ.
ಅಲ್ಲ ಅಲ್ಲ that was when that was in the that was in seventy eight seventeen and eighteen seventeen and eighteen ಅಲ್ಲಿ ನಮ್ಮ ಬಜೆಟ್ ಗಾತ್ರ ಇದ್ದಿದ್ದು ಬಂದ್ಬಿಟ್ಟು ಇಪ್ಪತ್ತೊಂದು ಇಪ್ಪತ್ತೊಂದು twenty one twenty one lakh twenty one lakh forty six thousand seven hundred and thirty five crores.
Okay, that is what I'm saying, twenty one lakhs approximately.
And the devolution what we were getting was, ಒಂದು ನಿಮಿಷ, ಡೆವಲ್ಯೂಷನ್ ನಮ್ಗೆ ಏನು ಸಿಗ್ತಾ ಇತ್ತು ಅಂದರೆ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಟು ಕೋಟಿ, and special grants on the schemes we were getting about sixteen thousand eighty two crores.
I I got your point. ಅಲ್ಲ, ಮಾತಾಡ್ತೀನಿ
In total forty seven thousand nine ninety crore.
Anil ಇಲ್ಲಿ.
ಒಂದು ನಿಮಿಷ ಒಂದು ನಿಮಿಷ ಇಷ್ಟೆಲ್ಲ ನಮಗೆ ಬರ್ತಾ ಇದ್ದಿದ್ದು ಯಾವಾಗ? ಸೆವೆಂಟೀನ್ ಏಯ್ಟೀನಲ್ಲಿ twenty one lakh crore budget ಇದ್ದಿದ್ದು, ನಲವತ್ತೈದು ಕೋಟಿ ಬಜೆಟ್ ಇದ್ದಾಗ ನಮಗೆ ಬಂದಿದ್ದಂಥ ಹಣ ಎಷ್ಟು? ಐವತ್ತು ಸಾವಿರದ ಇನ್ನೂರ ಮೂವತ್ತೈದು ಕೋಟಿ. ಅಂದರೆ ಸರಿಸುಮಾರು ಮೂರು ಸಾವಿರದ ಇನ್ನೂರ ಐವತ್ತು ಕೋಟಿ ಮಾತ್ರನೇ ಜಾಸ್ತಿ. At the cost of what? At the cost of fifty percent difference in the budget.
Okay okay
ಇದು ಹೆಂಗಾಗ್ತದೆ ಸ್ವಾಮಿ? How is it possible? Is it is there any calculation? At the same time surcharges ಮೇಲೆ ತೆರಿಗೆ ನಾವು ಕಟ್ತಿರುವಂಥದ್ದು ನಮ್ಗೆ ವಾಪಸ್ ಬರ್ತಾ ಇಲ್ಲ, ಸೆಸ್ ಮೇಲೆ ನಾವು ಕಟ್ತಿರುವಂಥದ್ದು ವಾಪಸ್ ಬರ್ತಾ ಇಲ್ಲ. ಇವತ್ತಿಗೆ ಡಿಫೆನ್ಸ್ಗೆ ನಾವು ಕಲೆಕ್ಟ್ ಮಾಡಿರುವಂಥ ಮೊತ್ತ ಮೊಂಟ ಎಂಟೈರ್ ಮೊತ್ತದಲ್ಲಿ ಡಿಫೆನ್ಸ್ಗೆ ಒನ್ ಪರ್ಸೆಂಟ್ ತೆಗೆದಿಡ್ತಾರೆ, ಅದು ಸಹ ನಮ್ಗೆ ವಾಪಸ್ ಬರ್ತಾ ಇಲ್ಲ.
ಅನಿಲ್, ಒಂದು ನಿಮಿಷ. ಅನಿಲ್ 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 ಇದಕ್ಕೆ ಇದಕ್ಕೆ ಇನ್ನೊಂದು ಆಯಾಮದ ಉತ್ತರವನ್ನು ಬಿ ಜೆ ಪಿಯ ಹಲವು ಸ್ನೇಹಿತರು ಏನು ಕೊಡ್ತಾರೆ ಅಂತಂದರೆ, ನಾವೆಲ್ಲ ಬಹಳ ಟೆಕ್ನಿಕಲ್ ಜಾರ್ಗನ್ಗಳನ್ನು ಬಳಸಿ ಸ್ವಲ್ಪ ಮಾತನಾಡ್ತಾ ಇದ್ದೀವಿ. ಇನ್ನೊಂದಿಷ್ಟು ನಾವು ಸುಲಭಗೊಳಿಸುವತ್ತ ಹೋಗೋದಾದರೆ, ಇದೆಲ್ಲ ಟೆಕ್ನಿಕಲ್ ವಿಷಯ ಆಯಿತು, ಫೋರ್ಟೀನ್ ಫಿಫ್ಟೀನ್ ಕಮಿಷನ್ ಆಯಿತು, ನಮಗೆ ಬರಬೇಕಾಗಿದ್ದಂಥ ದುಡ್ಡಾಯಿತು. ರಾಜಗೌಡ್ರೆ, ನಿಮಗೂ ಕೂಡ ನಾನು ನೆಕ್ಸ್ಟು ಮತ್ತೆ ನಿಮಗೆ ಏಳು ನಿಮಿಷಗಳ ಅವಕಾಶ ಖಂಡಿತವಾಗ್ಲೂ ಕೂಡ ಕೊಡ್ತೇನೆ. ಏನು ಹೇಳ್ತಾರೆ ಬಿ ಜೆ ಪಿಯವರು ಅಂತಂದರೆ, ನೋಡಿ, ಇವೆಲ್ಲ ಒಂದು ಭಾಗವಾದರೆ ಇಡೀ ದೇಶವನ್ನು ಸಮತೋಲನವನ್ನು ತೆಗೆದುಕೊಂಡು ಬರುವುದರಲ್ಲಿ ಐವತ್ತೈದು ಕೋಟಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಡುವಲ್ಲಿ, ಹತ್ತು ಕೋಟಿ ಲಸಿಕೆಗಳನ್ನು ಕೊಡುವುದರಲ್ಲಿ, ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ, ಸುಮಾರು ಇಪ್ಪತ್ತೊಂದು ಲಕ್ಷ ಮನೆಗಳಿಗೆ ಜಲಜೀವನ್ ಮಿಷನ್ ಅಡಿಯಲ್ಲಿ ನಾವು ನೀರು ತಲುಪಿಸುವಲ್ಲಿ, ಎಂಬತ್ತು ಕೋಟಿ ಭಾರತೀಯರಿಗೆ, ಏಯ್ಟಿ ಕ್ರೋರ್ಸ್ ಭಾರತೀಯರಿಗೆ ನಾವು ಐದು ಕೆ ಜಿ ಅಕ್ಕಿಯನ್ನು ಕೊಡುವುದರಲ್ಲಿ, ಅದರ ಬಂದೆ ಬಂದೆ ನಾನು ಮುಗಿಸ್ಬಿಡ್ ನಾನು ಮುಗಿಸ್ಬಿಡ್ತೀನಿ, ಪ್ರಶ್ನೆ ಆದಮೇಲೆ ಮುಗಿಸ್ಬಿಡ್ತೀನಿ.
Can I can I can I answer can I answer ಅದಕ್ಕೆ ಆನ್ಸರ್ ಮಾಡ್ಬೇಕು, ನಾನು ಆನ್ಸರ್ ಮಾಡ್ಬೇಕು ಅದಕ್ಕೆ. Okay okay
ಮತ್ತು ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸಾದಂಥ ಸ್ವಚ್ಛ ಭಾರತ್ನ ಅಡಿಯಲ್ಲಿ ಕೋಟ್ಯಂತರ ಶೌಚಾಲಯಗಳನ್ನು ಕಟ್ಟಿಕೊಡುವ ಅಡಿಯಲ್ಲಿ ಮತ್ತು ಇಡೀ ಭಾರತದಲ್ಲಿ ಐವತ್ತಾರು ಸಾವಿರ ಕಿಲೋಮೀಟರ್ನಷ್ಟು ಹೆದ್ದಾರಿಗಳನ್ನು ಕಟ್ಟಿಕೊಡುವಲ್ಲಿ ಅಥವಾ ರಸ್ತೆಗಳನ್ನು ಕಟ್ಟಿಕೊಡುವಲ್ಲಿ ನಾವು ಎಲ್ಲವೂ ಕೂಡ ಇನ್ವೆಸ್ಟ್ ಮಾಡಿದ್ದೀವಿ. Number one point B J P ಮಿತ್ರರು ಹೇಳೋದು. ಎರಡನೇ ಪಾಯಿಂಟು, ಇಲ್ಲಿ ಮತ್ತೊಂದು ರಾಜ್ಯ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ನಲ್ಲಿ ಬಹಳ ಕಡಿಮೆ ಇದೆ, ಜಿ ಎಸ್ ಡಿ ಪಿಯಲ್ಲಿ ತುಂಬ ವೀಕ್ ಇದ್ದಾನೆ, ಒಬ್ಬ ವ್ಯಕ್ತಿ ಬಹಳ ಪೂರ್ ಇದ್ದಾನೆ, ಒಬ್ಬ ವ್ಯಕ್ತಿ ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾನೆ. ಏನು ವಿಶ್ವನಾಥ್ ಸರ್, ಒಬ್ಬ ವ್ಯಕ್ತಿ ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾನೆ. ಆ ಅಪೌಷ್ಟಿಕತೆಯಿಂದ ನರಳುತ್ತಾ ಇರುವಂಥ ವ್ಯಕ್ತಿ ಒಬ್ಬನಿಗೆ ಪೌಷ್ಟಿಕವಾಗಿರುವ ವ್ಯಕ್ತಿ, ಫಾರ್ ಎಕ್ಸಾಂಪಲ್ ಕರ್ನಾಟಕ, ಒಂದು ಸ್ವಲ್ಪ ಬಿಟ್ಟು ಕೊಡುವುದರಲ್ಲಿ ಏನು ಸಮಸ್ಯೆ? ಇದೊಂದು ಪ್ರಶ್ನೆಯನ್ನ ಬಿಜೆಪಿಯ ಹಲವು ಜನ ಮಿತ್ರರು ಹೇಳಿದ್ದಾರೆ.
can I quickly answer for it?
Quickly ಒಂದು thirty seconds if possible.
Okay. So ಈಗ ಇಡೀ ಇಡೀ ರಾಜ್ಯದಲ್ಲಿ ನಾವು ನೀವು ನಾಳೆ ಬೆಳಗ್ಗೆ ಒಂದು ಅದು ಅಭಿಯಾನ ನಡೆಸೋಣ.
ಹ್ಮ್ ಹ್ಮ್
ಇಡೀ ರಾಜ್ಯದಲ್ಲಿ ತಾವು ಹೇಳಿರುವಂತ ನಂಬರ್ ಆಫ್ ಕಿಲೋಮೀಟರ್ಸ್ ಓನ್ಲಿ ನಾನು ಒಂದೇ ಒಂದು ವಿಚಾರ ಎತ್ಕೊಳ್ತೀನಿ, ರೋಡ್ಸ್ ಮಾತ್ರನೇ.
ಓಕೆ,
ಇಲ್ಲಿಂದ ನಾವು ಸ್ಟಾರ್ಟ್ ಮಾಡೋಣ, ಬಳ್ಳಾರಿಗೆ ಹೋಗೋಣ, ಎಷ್ಟು ರೋಡಿಗೆ ಎಷ್ಟು ಟೋಲ್ ಟ್ಯಾಕ್ಸ್ ಅನ್ನ ಕಟ್ತೀವಿ ಅನ್ನೋದನ್ನ ನಾವು ಫಸ್ಟ್ ಗಮನಿಸಬೇಕಾಗಿರೋದು. ಯಾಕೆ ಅಂತಂದ್ರೆ ಇವತ್ತು none of the money that we have paid in the form of tax is going in road. It is actually an external person is coming and doing in road and is taking the money for it.
ಇನ್ನೂ ಒಂದು ಮಾತು ಹೇಳ್ತಾರೆ, ಇನ್ನೂ ಒಂದು ಮಾತು, ಇನ್ನೂ ಒಂದು ಮಾತು ಹೇಳ್ತಾರೆ, ಇನ್ನೂ ಒಂದು ಮಾತು ಹೇಳ್ತಾರೆ, ಇನ್ನೂ ಒಂದು ಮಾತು ಹೇಳ್ತಾರೆ,
ಒಂದು ಎರಡನೇದು ಹೇಳ್ತೀನಿ, ದೇಶದ ಸಾಲ ಎಷ್ಟಾಗಿದೆ ಗೊತ್ತಾ? It was fifty six lakh crore and today ನೂರ ಎಂಬತ್ಮೂರು ಲಕ್ಷ ಕೋಟಿ ಆಗಿದೆ ಸಾಲ. ಸರಿ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಸಾಲ ಜಾಸ್ತಿ ಆಗಿದೆ.
ಇನ್ನೂ ಒಂದು ಮಾತು, ಇನ್ನೂ ಒಂದು ಮಾತು ಹೇಳ್ತಾರೆ, ಇನ್ನೂ ಒಂದು ಮಾತು ಹೇಳ್ತಾರೆ.
Where is that we are heading ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಬ್ಯಾಂಕ್ ಅಕೌಂಟಿನ ಈಗ ನಿಮ್ಮ ಅನಿಲ್ ಒಂದು ನಿಮಿಷ,
ಪೋರ್ಟ್ಗಳಿಲ್ಲ ಇವತ್ತು, ಏರ್ಪೋರ್ಟ್ಗಳು ಹೇಳ್ತಾರೆ. Bidar airport, it was an existing airport which we converted into airport.
Anil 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 Udan ಯೋಜನೆ ಬಗ್ಗೆ ಮಾತಾಡ್ತಿಲ್ಲ ನಾನು, ನಾನು ಉಡಾನ್ ಯೋಜನೆ ಬಗ್ಗೆ ಮಾತಾಡ್ತಾ ಇಲ್ಲ.
Sir Fasal sir
ಒಂದು ನಿಮಿಷ ದಯಮಾಡಿ ಕೇಳಿಸ್ಕೊಳ್ಳಿ. ಇನ್ನೂ ನಾನು ರಾಜುಗೌಡರಿಗೂ ಟೈಮ್ ಕೊಡ್ಬೇಕಿಲ್ಲ ಅಂದ್ರೆ ಬೈಕೊಳ್ತಾರೆ ನನ್ನನ್ನು, ಕರೆಸಿ ಸುಮ್ಮನೆ ಕೂಡಿಸಿದ್ದೀರೇನ್ರಿ ಅಂತ ಬೈತಾರೆ ನನ್ನನ್ನು.
ಇಲ್ಲ ಇಲ್ಲ ಪಾಪ ಕೊಡ್ಬೇಕು.
I am very sure ನಾನು ಅವ್ರ ಅವಕಾಶ ಮಾಡಿಕೊಡ್ಲೇಬೇಕು, ಆಯ್ತಾ? ಇನ್ನೂ ಒಂದು ಮಾತು ಹೇಳ್ತಾರೆ, ಇಡೀ ಭಾರತದಲ್ಲಿ ಬ್ಯಾಂಕ್ ಅಕೌಂಟಿನ ಪರಿಕಲ್ಪನೆಯೇ ಇರದ ಐವತ್ತು ಕೋಟಿ ಜನರಿಗೆ ಜನಧನ ಅಕೌಂಟ್ ಮೂಲಕ ಡಿ ಬಿ ಟಿಯನ್ನ ಮಾಡಿಸುವಂತ ಪ್ರಕ್ರಿಯೆಯಲ್ಲಿ B J P N D A ಮುಂಚೂಣಿಯಲ್ಲಿದೆ. ನೀವು ಇವತ್ತು ಅದನ್ನೇ ಬಳಸ್ಕೊಂಡು ನಿಮ್ಮ ಗೃಹಲಕ್ಷ್ಮಿ, ನಿಮ್ಮ ಶಕ್ತಿ, ನಿಮ್ಮ ಯುಕ್ತಿ, ನಿಮ್ಮ ಬೇರೆ ಬೇರೆ ಯೋಜನೆಗಳಿಗೆ ನೀವು ದಾಪು ದಾಪ್ ದಾಪ್ ದಾಪುಗಾಲ್ ದಾಪುಗಾಲ್ ಇಡ್ತಾ ಇದ್ದೀವಿ.
ನಾವು ಬ್ಯಾಂಕ್ ಸ್ಟಾರ್ಟ್ ಮಾಡಿದವ್ರು ನಾವು ಸ್ವಾಮಿ, ಬ್ಯಾಂಕ್ ನಾವು ಪ್ರಾರಂಭ ಮಾಡಿದ್ದು. ಹದಿನಾಲ್ಕು ಬ್ಯಾಂಕ್ಗಳನ್ನ ನಾವು ನ್ಯಾಷನಲೈಸ್ ಮಾಡಿರೋದು.
ದಾಪುಗಾಲ್ ಹದ್ನಾಲ್ಕು ಬ್ಯಾಂಕ್ ಹದ್ನಾಲ್ಕು ಬ್ಯಾಂಕ್ ನೀವು ಮಾಡಿದ್ರಿ, ಬಟ್ ಹದ್ನಾಲ್ಕು ಬ್ಯಾಂಕ್ ಹದ್ನಾಲ್ಕು ಬ್ಯಾಂಕ್ ನೀವು ಮಾಡಿದ್ರಿ, but bank account ಮಾಡಿಸ್ಕೊಳ್ಳಿಲ್ಲ ಜನಕ್ಕೆ ಅಂತ, ಬಡವರಿಗೆ, ಅಮಾಯಕರಿಗೆ ಅಂತ ಮಾತಾಡ್ತೀನಿ.
ನರೇಂದ್ರ ಮೋದಿ ಅವರು ನ್ಯಾಷನಲೈಸ್ ಬ್ಯಾಂಕ್ಸ್ ಮಾಡ್ಲಿಲ್ಲ. ಬ್ಯಾಂಕ್ಗಳನ್ನ ಮರ್ಜರ್ ಮಾಡಿದ್ರು, ಬ್ಯಾಂಕ್ಗಳನ್ನ ಕ್ಲೋಸ್ ಮಾಡಿದ್ರು. Highest N P A Narendra Modi ನರ್ಮ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಹೈಯೆಸ್ಟ್ ಎನ್ ಪಿ ಎ ಇದೆ, sixty six thousand crore, sorry six lakh sixty six thousand crore.
ಅಂದ್ರೆ ಅಂದ್ರೆ ನಾವು Anil ಏನಂದ್ರೆ ನಾವು ಟೆಕ್ನಿಕಲಿ ಹಲವು ವಿಷಯಗಳನ್ನು ಮಾತಾಡ್ತಾ ಇದ್ದೀವಿ. ಇಲ್ಲಿ ಎರಡು ವಿಷಯಗಳನ್ನ ಬಹಳ ಸೂಕ್ತವಾಗಿ ಕೇಶವ್ ಸರ್ ಮತ್ತೆ ವಿಶ್ವನಾಥ್ ಸರ್ ಬಹಳ ಸೂಕ್ತವಾಗಿ ವಿಂಗಡಿಸಿದ್ರು. ಒಂದು, ಕಮಿಷ್ ಪೇ ಕಮಿಷನ್ ಇಂದ ಬರುವ ಆದಾಯದ ವಿಚಾರದಲ್ಲಿ ನಮಗೆ ಸಮಸ್ಯೆ ಆಗಿದೆಯಾ? ಹೌದು, ನೋಡೋದಾದ್ರೆ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಹಾಗಂದ ಮಾತ್ರಕ್ಕೆ ನಮಗೆ ಬರುವ ಕೇಂದ್ರದಿಂದ ಬರುವ ಕೊಡುಗೆಗಳು ಮತ್ತು ಯೋಜನೆಗಳ ದೃಷ್ಟಿಯಲ್ಲಿ ನಮಗೆ ತೊಂದರೆ ಆಗಿದೆಯಾ?
Absolutely ಕಮ್ಮಿ ಆಗಿದೆ, Absolutely ಕಮ್ಮಿ ಆಗಿದೆ.
Keshav sir said no, it it is high, it is higher than any other government which rule does ಅಂತ ಹೇಳಿದ್ರು.
ಇಲ್ಲ, absolutely ಕಮ್ಮಿ ಆಗಿದೆ.
ನಾನು ಮಾತಾಡ್ತೀನಿ ಅದ್ರ ಬಗ್ಗೆ. I get back to you.
Just thirty thirty seconds I'll take.
ಬಾಳ್ ಬಾಳ್ please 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 quickly quickly.
Cess ಮತ್ತು ಸರ್ಚಾರ್ಜ್ ಅದು ಡಿವಿಸಿಬಲ್ ಪೂಲಲ್ಲಿ ಇಲ್ಲ.
ಇಲ್ಲ.
ಮತ್ತು ಅದು it is put only for the short term, ಯಾವಾಗಲೂ ಅದು ಲಾಂಗ್ ಟರ್ಮಲ್ಲಿ ಇಲ್ಲ. ಹಾಗಾಗಿ ಅದನ್ನು ಕೊಡ್ತಾ ಇಲ್ಲ.
Okay fine.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.